ಇಲೇ ಹಾದರದ ಹೆಣ್ಣೆ, ನನ್ನ ಮನೆಯ ನಂದ ಕಳಸವಾಗಿರುವ ನನ್ನ ಸೊಸೆಗೆ ಅವಾ ಶಬ್ದಗಳನ್ನು ನಾಡಿ ನನ್ನ ಸೊಸೆಯ ಒಡಲನ್ನು ಉರಿಸಿದೀಯಾ? ಹಾದರದ ಹೆಣ್ಣೆ, ನಿನ್ನ ನಾಲಿಗೆಯನ್ನು ಕೋದು ಆ ಪವಿತ್ರವಾದ ಗರತಿಯ ಪಾದರಾಕ್ಷೆ ಮಾಡಿಬಿಟ್ಟೇನು. ಹುಷಾರ್.
ನಮಗೆ ನಾಳೆ ಬರುವುದು ಹಿಂದೆ ಬರಲಿ, ಇಂದು ಬರುವುದು ನಮಗೆ ಈಗಲೇ ಬರಲಿ ಎಂದು ಮುನ್ನಡೆದರೆ ಎಲ್ಲವೂ ಶ್ರೀ ಗುರುವಿನ ಕೃಪಂದಿದ್ದರೆ, ಎಲ್ಲ ದೇವನ ಅಂತಃಕರಣ ಇದ್ದರೆ ಸುಗಮವಾಗಿ ಸಾಗುವುದು.
ಓ ಅಣ್ಣಂದಿರ, ಓ ಅಕ್ಕಂದಿರ, ತಂದೆ ತಾಯಿಗಳಿಗೆ ಯಾವತ್ತೂ ಮೋಸ ಮಾಡಬೇಡಿರಿ. ಮೋಸ ಮಾಡಿದರೆ ಮುಂದೆ ನನ್ನಂತೆ ನೀವು ಕಷ್ಟ ಅನುಭವಿಸಬೇಕಾಗುತ್ತದೆ.
ಶ್ರೀಕೃಷ್ಣನ ಹಿಂದೆ 10 ಅವತಾರಗಳನ್ನು ಎತ್ತಿ ದುಷ್ಟರ ಸಂಹಾರವನ್ನು ಮಾಡಿದ. ಈಗ 11ನೇ ಅವತಾರದಲ್ಲಿ ನಿನ್ನ ನಿರ್ನಾಮಕ್ಕಾಗಿ ಈ ಅವತಾರದಲ್ಲಿ ಒಬ್ಬಂಟಿಯಾಗಿ ನಿಂತಿರುವ ನಿನ್ನ ಮೇಲೆ ರಣಬೇರಿಯನ್ನು ಬಾರಿಸಲು ಬಂದ ಇವನು ಕಲಿಯುಗದ ಅಭಿಮನ್ಯು.
<laughs> ರಾಮಜ್ಜ, ಧರ್ಮ ಕರ್ಮಗಳ ತಳಹದಿಯಿಂದ ಭದ್ರ ಬುನಾದಿ ಹಾಕಿರುವ ನಿನ್ನ ಧರ್ಮದ ಘಟ ಉರುಳಬೇಕಾದರೆ ಇಂದು ನಾನು ನಿನ್ನ ಮನೆಗೆ ನೆಂಟಸ್ತಿಕೆ ಬೆಳೆಸಲೇಬೇಕು. <laughs> ಶಂಕರ, ಅಣ್ಣನ ಒಡಲೆ ಬಂಗಾರದ ಕಡಲನ್ನು ನಂಬಿರುವ ನಿನ್ನ ಅಂಬರದ ಅಣ್ಣ ತಮ್ಮಂದಿರನ್ನು ಬೇರೆ ಬೇರೆ ಮಾಡಿ ಅಂಬುಜಮುಖಿಯಂತೆ ರೂಪರೇಷಗೊಂಡಿರುವ ನಿನ್ನ ಹೆಂಡತಿ ಸಾವಿತ್ರಿ, ಅಂಬುಜಮುಖಿಯಂತೆ ರೂಪರೇಷಗೊಂಡಿರುವ ಅವಳನ್ನು ನಾನು ಚೊಕ್ಕ ಚಿನ್ನವಾದ ಹೆಣ್ಣಿನ ಮೈಸುಖ ಹಿರಿದಾಗಲೇ ನನ್ನ ಮನಕ್ಕೆ ಶಾಂತಿ.
ಉಮೇಶ ಬಾಲ ಕಲಾವಿದನಾಗಿ ಸಂಗೊಳ್ಳಿ ರಾಯಣ್ಣನಂತೆ ಚಂದ್ರು ಸಿದ್ದಪ್ಪ ತಿಪ್ಪಣ್ಣನವರು.
ಅಮ್ಮ, ಉದಯಿಸುವ ಸೂರ್ಯನ ಮೇಲೆ ಜನ್ಮ ಕೊಟ್ಟ ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಬೇರೆಯಾದ ನನ್ನ ತಂದೆಯನ್ನು ಎಲ್ಲೇ ಇದ್ದರೂ ಹುಡುಕಿ ತಂದಿ ಆತನ ಕೈಯಿಂದಲೇ ನಿನ್ನ ಬರಿದಾದ ಕೊರಳಿಗೆ ಮರು ಮಾಂಗಲ್ಯವನ್ನು ಒದಗಿಸಿಕೊಡದಿದ್ದರೆ ನಾನು ನನ್ನ ತಂದೆಯ ಮಗನೇ ಅಲ್ಲ.
ಲೇ ಗೋಪಿ ಗೊಣ್ಯ, ಕದಮ್ನಳ್ಳಿ ಕೋಣನಂತವನ ಏನಂತ್ರಾಗಿ ನಿನ್ನ ಮೂರಕ್ಕ ಬಂಗಾರಕ್ಕ ನನ್ನ ಸಾಕಿಗೆ ಏನ್ರ ಮರಳು ಮಾಡಿದಿ ಮಗನ, ನಿನ್ನ ಗೊಣ್ಣಿ ಮಾನಕಟ್ಟೆ ಬೆಳಗ ಹೊಡಿತೇನೆ.
ಬಳ್ಳಿ ಪೋರಿ ಬಂದೀದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸಾಗಿ ಬಂದೇನಿ ಹವ್ವಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದೇನಿ ಹವ್ವಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಹುಡುಗಿ ಚುಟು ಚುಟು ಅಂತೈತೆ, ನನಗ ಚುಮ್ಮು ಚುಮ್ಮು ಆಗ್ತೈತೆ, ಚುಟು ಚುಟು ಅಂತೈತೆ, ನನಗ ಚುಮ್ಮು ಚುಮ್ಮು ಆಗ್ತೈತೆ. ಲೇ ನಿಂಗ, ಲೇ ಉದನ್ ಕಡ್ಡಿ ಕಾಲ್ನವನ, ನಿನ್ನ ಹೆಂಡತಿಗೆ ನಾ ಮಳ್ಳು ಮಾಡಿ ಕಳ್ಳಿ ಹಾಲು ಕುಡಿಸಲಿಲ್ಲ ಅಂದ್ರೆ ನನ್ನ ಹೆಸರ ಗೌಡ್ರ ಗೂಳಿ ಹಂಬಡಿ ಕದಂ ಕೋಣನ ಅಲ್ಲಲ್ಲಿ. ಮುಂದೆ ಬರ್ತಾನೆ, ನಿಮಗೆ ಯಾಕೆ ಗೊತ್ತಾಗತ್ತೀನಿ, ಮುಂದೆ ಬರ್ತಾನೆ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ತಾಯಿ ಕರುಣಾಮಯಿಳೇ, ತಾಯಿ ಭುವನೇಶ್ವರಿ, ಭುವಿಯಳು ಅವತರಿಸಿ ಅದೇ ನಳನು ಧರಿಸು. ಭುವಿಯಳು ಅವತರಿಸಿ ಅದೇ ನಳನು ಧರಿಸು.
ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಭುವಿಯಳು ಅವತರಿಸಿ ದೀನಳನು ಧರಿಸು, ಭುವಿಯಳು ಅವತರಿಸಿ ದೀನಳನು ಧರಿಸು, ತಾಯಿ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯುವ ಹೃದಯದಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯುವ ಹೃದಯದಿ ನೆಲೆಸುವುದೇಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ, ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಭುವಿಯಳು ಅವತರಿಸಿ ದೀನಳನು ಧರಿಸು, ಭುವಿಯಳು ಅವತರಿಸಿ ದೀನಳನು ಧರಿಸು. ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯುವ ಹೃದಯದಿ ನೆಲೆಸುವುದೇಕೆ? ದಲಿತರ ಮನದಲ್ಲಿ ಮಹಾದಾಸೇಕೆ, ನೆನೆಯುವ ಹೃದಯದಿ ನೆಲೆಸುವುದೇಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ, ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿ. ಭುವಿಯಳು ಅವತರಿಸಿ.
ಅದೇ ನಳನು ಧರಿಸ, ಭುವಿಯಳು ಅವತರಿಸಿ, ಭುವಿಯಳು ಅವತರಿಸಿ, ಭುವಿಯಳು ಅವತರಿಸಿ, ಅದೇ ನಳನು ಧರಿಸ. ಅಮ್ಮ ತಾಯಿ ದುರ್ಗಾ ಮಾತೆ, ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲೇ ನಾನು. ಆವಾಗ ನನ್ನ ಮಾವನೇ ನನ್ನ ಪಾಲಿಗೆ ಬೆಳಕಾಗಿ ಬಂದು ನನ್ನ ನಾಯಿ ಮನೆಯ ಸೊಸೆಯನ್ನಾಗಿ ಮಾಡಿದರು. ದೇವರಂತ ಗಂಡ, ಮುತ್ತಿನಂತ ಮಾವ, ಇನ್ನು ಮಕ್ಕಳ ಸ್ವರೂಪವಾಗಿರುವ ಇಬ್ಬರು ಮೈದುಂಡ್ರು. ತಾಯಿ, ನನಗೆ ಈ ಮನೆಯಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಕೊರತೆ ಇರುವುದು ಒಂದೇ ಒಂದು, ಅದು ನನಗೆ ಮಕ್ಕಳಾಗಲಿಲ್ಲ ಎಂಬ ಚಿಂತೆ. ತಾಯಿ, ನಿನ್ನ ದಯದಿಂದ ಆದಷ್ಟು ಬೇಗನೆ ನನಗೊಂದು ಮಗುವನ್ನು ಕರುಣಿಸಿ ನನ್ನ ಬಾಳನ್ನು ಉದ್ಧರಿಸು ತಾಯಿ, ಉದ್ಧರಿಸು.
ಹಾಡು ಸಾವಿತ್ರಿ ಹಾಡು, ನಿನ್ನ ಮನ ಸಂತೋಷಪಡಿಸಿಕೊಳ್ಳುತ್ತಾ ದಣಿದ ಈ ನನ್ನ ಮನಕ್ಕೂ ಸ್ವಲ್ಪ ಆಯಾಸ ಪರಿಹರಿಸು.
ಮಿಸ್ಟರ್ ಜಗನ್ನಾಥ್, ದೂರ ಸರಿದು ನಿಂತು ಮಾತಾಡು. ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದು ನಿಜವಾದ್ರೆ ಈ ನಿನ್ನ ಕಾಲುಗಳನ್ನೇ ಕತ್ತರಿಸಿ ಆ ದೇವರಿಗೆ ಅರ್ಪಿಸಬೇಕಾದಿತ್ತು ಜೋಕೆ. ಏಯ್, ನಿನ್ನ ದೃಷ್ಟಿಯಲ್ಲಿ ಹೆಣ್ಣು ಅಂದ್ರೆ ಏನು ಅಂತ ತಿಳಿದುಕೊಂಡಿದೀಯೋ? ಮಾರ್ಕೆಟಿನಲ್ಲಿ ಸಿಗುವ ಮಾವಿನ ಹಣ್ಣು ಅಂತ ತಿಳಿದುಕೊಂಡಿದೀಯಾ? ಹಾಗೆ ಅಂತ ತಿಳಿದು ಆ ಹಣ್ಣನ್ನ ನೀನು ತಿನ್ನಲು ಬಂದಿದ್ದು ನಿಜವಾದ್ರೆ ಈ ಮಾವಿನ ಹಣ್ಣು ನಿನ್ನ ಪಾಲಿಗೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ನಾಮಕ್ಕೆ ಕಾರಣವಾಗಬೇಕಾದೀತು. ಎಚ್ಚರ,
ಎಚ್ಚರಿಕೆ! ಅದು ಯಕಶ್ಚಿತ್ ಒಬ್ಬ ಹೆಣ್ಣಿನ ಈ ಜಗನ್ನಾಥನಿಗೆ ಎಚ್ಚರಿಕೆ. ಎಚ್ಚರಿಕೆ ಎಂಬ ಶಬ್ದವನ್ನು ಕನಸಿನ ಕಂಡಿಲ್ಲ ಈ ಜಗನ್ನಾಥ. ಈ ಜಗತ್ತನ್ನೇ ಆಳುವ ಧೈರ್ಯವುಳ್ಳ ಈ ಜಗನ್ನಾಥ ಮನಸ್ಸು ಮಾಡಿದರೆ ನನ್ನ ಆಳುಗಳ ಕೈಯಿಂದ ನಿನ್ನನ್ನು ಹಿಡಿಸಿ ತರಿಸಿ ಇಡೀ ರಾತ್ರಿ ನಿನ್ನಾಳಬಲ್ಲೆ. ಆದರೆ ಸೂರನಾದ ಅದು ನನಗೆ ಶೋಭಿಸುವುದೆಂದು ತಿಳಿದು ಆ ಕೆಲಸಕ್ಕೆ ಕೈ ಹಾಕದೆ ಮುಖಾಮುಖಿಯಾಗಿ ಬಂದು ನಿನ್ನನ್ನು ಕೇಳುತ್ತಿದ್ದೇನೆ ಕಾಮ ಭಿಕ್ಷೆಯನ್ನು.
ಏಯ್ ಮಾರಿ,
ಇದಕ್ಕೊಪ್ಪಿದರೆ ನೀನೇ ನನ್ನ ರಾಣಿ, ಒಪ್ಪದಿದ್ದರೆ ಈ ಕಾಣವೇ ಯಮನ ಕೋಣೆ.
ಸಾಕು, ಬಾಯಿ ಮುಚ್ಚೋ ಮಾರಿ ಕೊಣವೆ. ಸೋಳೆಯಗೊಳಿಸುತ್ತಾಳೆ ಹಣವನ್ನು. ನನ್ನನ್ನು ಏನು ಅಂತ ತಿಳಿದುಕೊಂಡಿದೆಯೋ ನೀನು? ಬಾಯಿ ಎಂದಾಕ್ಷಣ ಬಂದು ನಿನ್ನ ಪಕ್ಕದಲ್ಲಿ ಮಲಗಿ ಸೆರಗ್ ಹಾಸೋದಕ್ಕೆ ನಾನೇನೋ ನೀನಿಟ್ಟುಕೊಂಡ ಸೋಳೆ ಎಲ್ಲೋ. ನೋಡು, ನೀನು ಇದೇ ರೀತಿ ಮಾತನಾಡ್ತಾ ಮುಂದೆ ಬಂದಿದ್ದು ನಿಜವಾದ್ರೆ ನಿನ್ನನ್ನು ಸಣ್ಣಗೆ ಕಡಿದು ನಾಯಿ ನಾಯಿಗಳಿಗೆ ಔತಣ ಕೊಡಬೇಕಾದಿತ್ತು. ಇನ್ನೊಂದು ಶಬ್ದವನ್ನು ಉಚ್ಚರಿಸಿದೆ ಆದ್ರೆ ನಾರಿಯಾದ ನಾನು ನಿನ್ನ ಪಾಲಿಗೆ ಮಾರಿಯಾಗಬೇಕಾಗತ್ತಷ್ಟೇ.
ಮಾರಿ ಸಾವಿತ್ರಿ, ನೀನು ಮಾರಿ ಆಗೋ ತನಕ ಸಮಯವನ್ನು ಕೊಡಲಾರಿ. ಅಷ್ಟರೊಳಗಾಗಿ ನೀನು ಬಿಗಿದಪ್ಪಿ ನನ್ನ ಕಾರ್ಯವನ್ನು ಮುಗಿಸಿಕೊಳ್ಳುವೆ. ಹೇಳು, ಈಗಲಾದರೂ ಒಪ್ಪು. ಒಪ್ಪಿದರೆ ನಿನ್ನ ಕೊರಳಿಗೆ ಕಟ್ಟುವೆ ವಜ್ರದ ಸರ. ನೀ ಒಪ್ಪದಿದ್ದರೆ ನಿನ್ನನ್ನು ಕಟ್ಟಬೇಕಾಗುತ್ತದೆ ನನ್ನ ಮಂಚಕ್ಕೆ ನೋಲಿನ ಹಗ್ಗದಿಂದ.
ಪಾಪದ ನಾಯಿ, ನಿನಗೆಷ್ಟೇ ಸಾಮೋಪಾಯದಿಂದ ಹೇಳಿದ್ರು ಕೂಡ ಬುದ್ಧಿ ಕಲಿಯೋ ಮನುಷ್ಯ ನೀನಲ್ಲ ಅಂತ ನನಗೆ ಈಗ ಅರ್ಥವಾಯಿತು. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನಿಲ್ಲಿಂದ ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಹೆಣ್ಣು ನಿನ್ನ ಪಾಲಿಗೆ ರಣಚಂಡಿಯಾಗಿ ಮಹಿಷಾಸುರನ್ನ ಮರ್ದನ ಮಾಡ್ದ ಆ ಚಾಮುಂಡಿಯಂತೆ ನಾನು ನಿನ್ನ ಮರ್ದನ ಮಾಡಬೇಕಾದಿತ್ತು ಜೋಕೆ.
ರುದ್ರ, ಸಾವಿತ್ರಿ, ಇದೇ ಅಲ್ಲವೇ ನನ್ನ ಮೃದುಕೆನೆಗೆ ಏಟು ಕೊಟ್ಟ ನಿನ್ನ ಕೈ? ಇದುವರೆಗೂ ಯಾವ ಗಂಡಸು ನನ್ನ ಮೇಲೆ ಕೈ ಮಾಡಿಲ್ಲ. ಮಾಡಿದ ಗಂಡಸನ್ನು ಈಗ ಜಗನ್ನಾಥ ಸುಮ್ಮನೆ ಬಿಟ್ಟಿಲ್ಲ. ಆದರೆ ಇಂದು ನೀನು ಏಕಸ್ಥಿತ ಒಂದು ಹೆಣ್ಣು, ನಿನ್ನನ್ನು ಒಂದು ಗಂಡು ಹೇಗೆ ಉಪಯೋಗಿಸಬೇಕು ಹಾಗೆ ಉಪಯೋಗಿಸಿಕೊಂಡು ನನ್ನ ಕೆನ್ನೆಗೆ ತಗುಲಿದ ಈ ನಿನ್ನ ಕೈಯನ್ನು ಖಂಡಿತವಾಗಿ ತೆಗೆಯುವೆ.
ಬೇಡ, ದಯವಿಟ್ಟು ನನ್ನನ್ನೇನು ಮಾಡಬೇಡ, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ನನ್ನ ನಾನಿನ್ನ ತಂಗಿ ಅಂತ ತಿಳಿದುಕೊಂಡು ಬಿಟ್ಬಿಡು. ನೋಡು, ಇದೇ ಈಗ ತಾನೇ ನನ್ನ ಮೈದುನ ಹೊಳಗೆ ಸ್ನಾನಕ್ಕೆ ಅಂತ ಹೋಗಿದ್ದಾನೆ. ಅವನಿಗೇನಾದ್ರೂ ಈ ವಿಷಯ ಗೊತ್ತಾಗಿದ್ದು ನಿಜವಾದ್ರೆ ನಿನ್ನ ಕಣ್ಣುಗಳನ್ನೇ ಕೇಳ್ತಾನಷ್ಟೇ. ಅವನು ಬರೋದಕ್ಕಿಂತ ಮುಂಚೆ ನಿನ್ನ ಜೀವವನ್ನು ಉಳಿಸ್ಕೊಂಡು ಹೊರಟು ಹೋಗೋ ಇಲ್ಲಿಂದ.
ಅವನೇ ಅಲ್ಲವೇ ನಿನ್ನ ಮೈದುನ, ಹಾಲುಗಲ್ಲದ ಹಸುಳೆ. ಅವನೇನು ಮಾಡಬಲ್ಲ ಈ ಜಗನ್ನಾಥನನ್ನು? ಅವನು ಬರುವಷ್ಟರಲ್ಲಿ ನಿನ್ನನ್ನು ಬಿಗಿದಪ್ಪಿ ನನ್ನ ಕಾರ್ಯವನ್ನು ಮುಗಿಸಿಕೊಳ್ಳುವೆ. ಬಾ ಸಾವಿತ್ರಿ, ಬಾ.
ಯಾರು? ಜಗನ್ನಾಥ್. ಊರಲ್ಲಿ ದೊಡ್ಡ ಮನುಷ್ಯನಂತೆ ಮರೆಯುವ ನೀನು, ಕಂಡ ಕಂಡ ಹೆಣ್ಣುಗಳ ತೋಳನ್ನು ತಕ್ಕೆ ಬಯಸುವ ಒಬ್ಬ ಗಂಡಸೆ. ಜಗನ್ನಾಥ್, ನಿನ್ನಂತ ಕಾಮ ದೃಷ್ಟಿಯ ಹೆಣ್ಣುಗಳಿಂದಲೇ ಇಡೀ ಭಾರತ ಸಮಾಜ, ಪುರುಷ ಸಮಾಜ ತಲೆ ಎತ್ತಿ ನಿಲ್ಲದಂತಾಗಿದೆ. ಜಗನ್ನಾಥ್, ನಿನ್ನ ಕಾಮವನ್ನು ತೀರಿಸಿಕೊಳ್ಳಬೇಕಾದರೆ ಭಾರತದಲ್ಲಿ ದುಡಿದು ಹಾಕಲಾರದ ಅಣ್ಣ ತಮ್ಮಂದಿರ ಹೆಣ್ಣು ಮಕ್ಕಳು ಶಹರದಲ್ಲಿ ವೇಶ್ಯೆಯರಾಗಿ ವಾಸವಾಗಿದ್ದಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮವನ್ನು ತೀರಿಸಿಕೊಳ್ಳುವುದನ್ನು ಬಿಟ್ಟು ಆರ್ಯ ಧರ್ಮದ ನಾರಿಯರ ಮೇಲೆ ನಿನ್ನ ಕಣ್ಣು ಹಾಯಿಸಿದರೆ ನಿನ್ನ ಕಣ್ಣನ್ನೇ ಕೀಳಬೇಕಾಗುತ್ತದೆ. ಎಚ್ಚರ. ಅತ್ತಿಗೆ
ಮೈದ್ರ, ಸಮಯಕ್ಕೆ ಸರಿಯಾಗಿ ಬಂದು ಇವತ್ತು ನೀನು ನನ್ನ ಮಾನವನ ಕಾಪಾಡ್ದೀಯಪ್ಪ.
ಇಲ್ಲಿಗೇಕೆ ಬಂದೆ ಅಮ್ಮ? ಜಗನ್ನಾಥ, ಕಾಳಿಂಗ ಸರ್ಪದ ಹೆಡೆಯ ಮೇಲೆ ರಕ್ತವಿರುತ್ತದೆ. ಅದನ್ನು ತೆಗೆದುಕೊಳ್ಳಲು ಹೋದರೆ ನಿನ್ನ ಪ್ರಾಣಕ್ಕೆ ಅಪಾಯ. ಅದರಂತೆ ಸರ್ಪದ ಹೆಡೆಯಲ್ಲಿ ರತ್ನವಿರುತ್ತದೆ. ಅದರಂತೆ ನನ್ನ ತಾಯಿಯಂತೆ ಪೂಜಿಸುವ ನನ್ನ ಅತ್ತಿಗೆ ಮೇಲೆ ಕೈ ಹಾಸಿದರೆ ನಿನ್ನನ್ನು ಖಂಡಿತ ಬಿಡಿಯುವುದಿಲ್ಲ.
ಮೈದ್ರ, ಬೇಡ, ಅವನನ್ನೇನು ಮಾಡಬೇಡ, ಬಿಟ್ಬಿಡ ಅವನನ್ನ. ಬೇಡಪ್ಪ, ಅವನು ಇನ್ನು ಮುಂದಾದ್ರೂ ಸನ್ಮಾರ್ಗಿಯಾಗಿ ಬದುಕಲಿ. ಅವನನ್ನೇನು ಮಾಡಬೇಡ, ಬಿಟ್ಟು ಬಿಡ ಅವನನ್ನ.
ನೋಡಿದೆಯೇನು ಹಂದಿಯ ಕುಲದವನೇ ಈ ನನ್ನ ಅತ್ತಿಗೆಯ ಗುಣವನ್ನು? ಲೇ ಜಗನ್ನಾಥ, ಈ ನಿನ್ನ ಕತ್ತನ್ನು ಈಗಲೇ ಕತ್ತರಿಸಿ ಈ ಪವಿತ್ರ ಗರತಿಯ ಹಣೆಗೆ ರಕ್ತ ತಿಲಕವನ್ನಿಡುತ್ತಿದ್ದೆ. ಆದರೆ ಈ ನನ್ನ ತಾಯಿ ಅತ್ತಿಗೆ ನಿನಗೆ ಜೀವದಾನ ಮಾಡಿದ್ದಾಳೆ. ಹೋಗು, ಜೀವವನ್ನು ಉಳಿಸಿಕೋ.
<laughs> ಬಸವರಾಜ, ಮೊದಲನೇ ಅಂಕದಲ್ಲಿ ನನಗೆ ಅವಮಾನ ಮಾಡಿದೆಯಲ್ಲವೇ? ಛೇ, ಒಂದು ಹೆಣ್ಣಿಗಾಗಿ ಇಂದು ನಿನ್ನಿಂದ ಅವಮಾನ ತನಗೆ ಹಿಂದಿರುಗುತ್ತಿದ್ದೇನೆ. ಆದರೆ ಇದು ಕೇವಲ ಕ್ಷಣಿಕ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಮನೆಯನ್ನು ಸೇರಿ ನಿನ್ನ ಸಂಸಾರವನ್ನು ಸರ್ವನಾಶ ಮಾಡುವುದೇ ಈ ಜಗನ್ನಾಥನ ಜೀವನದ ಎರಡನೆಯ ನಾಟಕದ ದೃಶ್ಯ. <laughs> ಶತ್ರುಗಳು ಸಾವಿರಾರು ಜನ ಹುಟ್ಟಿದ್ರು, I don't worry. ಯಾಕೆಂದ್ರೆ ನಾ ಹುಟ್ಟಿದ್ದೇ ಜನವರಿ.
ಬಿಡಲೇ ಸಾಕು ಕಂಡಿದ್ದೇನೆ. ಅತ್ತಿಗೆ, ಇಲ್ಲಿಗೆ ಏಕೆ ಬಂದಿಯಮ್ಮ?
ದೇವಸ್ಥಾನಕ್ಕೆ ಅಂತ ಬಂದಿದ್ದೀಯಪ್ಪ, ಅಷ್ಟರಲ್ಲಿ ಈ ಪಾಪಿ ಬಂದು ಇಷ್ಟೆಲ್ಲ ರಾಧಾಂತ ಮಾಡಿಬಿಟ್ಟ. ಮೈದ್ರ, ನಿನಗೊಂದು ಮಾತು.
ಅದ್ಯಾವ ಮಾತು ಕೇಳು ಅತ್ತಿಗೆ, ನಡೆಸಿಕೊಡುತ್ತೇನೆ.
ನೋಡಪ್ಪ, ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿ ಬಂದರೂ ಕೂಡ ಇಲ್ಲಿ ನಡೆದ ವಿಷಯವನ್ನ ನೀನು ಯಾರ ಮುಂದೆನೂ ಹೇಳಿಕೊಡ್ದು.
ತೆಗೆದುಕೋ ಅತ್ತಿಗೆ ವಚನವನ್ನು.
ಸರಿಯಪ್ಪ, ಸರಿಯಪ್ಪ, ನಡಿ.
ನಡಿಯಮ್ಮ, ಹೋಗೋಣ.
ನೀನು ಮೊದಲು ಹೋಗಿ ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡು ಬಾ, ನಾನು ಮನೆಗೆ ಹೋಗಿರ್ತೀನಿ.
ಅತ್ತಿಗೆ, ನಿನ್ನನ್ನು ಮನೆಗೆ ಬಿಟ್ಟು ಬಂದ ನಂತರ ನಾನು ಸ್ನಾನ ಮಾಡಿ ಬರುತ್ತೇನೆ. ನಡಿಯಮ್ಮ, ಹೋಗೋಣ.
ನಡಿಯಪ್ಪ ಹಾಗಾದ್ರೆ.